ಚಿತ್ರದುರ್ಗದ ಹಿಮ್ಮತ್ ನಗರದ ಮಳೆಹಾನಿ ಪ್ರದೇಶಕ್ಕೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಬೇಟಿ ನೀಡಿದ್ದಾರೆ. ಇನ್ನು ಕಳೆದ 2 ದಿನಗಳಿಂದ ಚಿತ್ರದುರ್ಗದಲ್ಲಿ ಸತತ ಗಾಳಿ ಸಹಿತ ಮಳೆ ಸುರಿಯುತ್ತಿದೆ. ಚಿತ್ರದುರ್ಗ ನಗರದ 24ನೇ ವಾರ್ಡ್ನ ಹಿಮ್ಮತ್ ನಗರದಲ್ಲಿ ಮನೆಗಳಿಗೆ ಹಾನಿ ಉಂಟಾಗಿದೆ. ಇನ್ನು ಕೆಲ ಮನೆಗಳು ನೆಲಕ್ಕುರುಳಿ ಬಿದ್ದಿದ್ದು ಇದರ ಮಾಹಿತಿ ಪಡೆದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಖುದ್ದು ಹಿಮ್ಮತ್ ನಗರದ ಮಳೆಹಾನಿ ಪ್ರದೇಶಕ್ಕೆ ಇಲಾಖೆ ಅಧಿಕಾರಿಗಳ ತಂಡದ ಜೊತೆ ಬೇಟಿ ನೀಡಿದ್ದು ಪರಿಶೀಲನೆ ನಡೆಸಿದರು. ಅಷ್ಟೇ ಅಲ್ಲದೆ ಖುದ್ದು ಮಳೆಯಿಂದ ಬಿದ್ದ ಮನೆಗಳ ವಾರಸುದಾರರ ಜೊತೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ನಾವು ಸದಾ ನಿಮ್ಮ ಜೊತೆಗಿದ್ದೇವೆ, ಧೈರ್ಯದಿಂದ ಇರುವಂತೆ ಸಾಂತ್ವನ ಹೇಳಿದ್ದು ಹಾನಿ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಸೂಕ್ತ ಪರಿಹಾರ ಕೊಡಿಸುವ ಬಗ್ಗೆ ಶಾಸಕರು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ವಾರ್ಡ್ನ ಸದಸ್ಯರು ಹಾಗೂ ಬಡಾವಣೆಯ ಮುಖಂಡರು ಮತ್ತು ಮಹಿಳೆಯರು ಹಾಜರಿದ್ದರು.
ಆದ್ರೆ ಚರಂಡಿನ ನೀವು ಫುಲ್ ಕ್ಲೀನ್ ಮಾಡ್ಬೇಕು ಅಂತಂದ್ರೆ ನೀವು ಬಿಟ್ಕೊಡ್ಬೇಕು. ಅಲ್ಲಣ್ಣ, ನೀವು ಬಿಲ್ಡಿಂಗ್ ಎಲ್ಲ ಹೊಡ್ಕೊಂಡು ಬಿಟ್ಕೊಡ್ತೀವಿ ಅಂದ್ರೆ ಫುಲ್ ಫುಲ್ ಸದಾಶಿವನಗರ ಮಾಡ್ಬೋದು. ನೀವು ಬಿಟ್ಕೊಡಲ್ವೇ?
ತೆಗಿಯಕ್ಕೆ ಬೇಡ.
ಸರ್, ಕ್ಲೀನ್ ಮಾಡಿ
ಬಾ ಬಾ.
ಈಗ ನೀವು
ಸಾಮಾನು.
ಯಾರಮ್ಮ? ಯಾರು ಇದ್ರೆ ಮಾಡಂಗಿಲ್ಲ. ಮಾಡಿಸ್ತೀವಿ, ತೊಂದ್ರೆ ಇಲ್ಲ. ಬಟ್ ಇದು ಒಂದು ಪ್ರಾಬ್ಲಮ್. ಅದನ್ನ ನೀವು ಸರಿ ಮಾಡ್ಕೊಂಡ್ರೆ ಸರ್ಕಾರ ಸರಿ ಮಾಡುತ್ತೆ. ಅಮ್ಮ ನಮಸ್ತೆ ಅಮ್ಮ.
ಒಬ್ರು ಬಂದ್ರು ಬೇಡ, ಎಲ್ಲರೂ ಬೇಡ.
ನಾವು ಮೊನ್ನೆ ಎಲ್ಲ ಮಲ್ಲಾಪುರದ್ದೆಲ್ಲ ಒಂದ್ ದಿನದಲ್ಲಿ ಕೊಡ್ತಿದೀವಿ, ಅಂದ್ರೆ ವರ್ಕಿಂಗ್ ಡೇಸ್ ಇತ್ತು. ಈಗ ನಾಳೆ ರಜಾ ಇರೋದು, ಇವತ್ತು ನಾಳೆ ರಜಾ ಇರೋದ್ರಿಂದ ಸೋಮವಾರ ಮಂಗಗಳವಾರದ ಅಷ್ಟೊತ್ತಿಗೆ ನಿಮಗೆ ಬರುತ್ತೆ. ನೀವು ಸೋಮವಾರ ಮಂಗಳವಾರದ ಅಷ್ಟೊತ್ತಿಗೆ ಇದು ಚೆಕ್ ವಿತರಣೆ ಆಗ್ತದೆ. ತಿರ್ಗಾ ಆಮೇಲೆ ಅದು ಮುನ್ಸಿಪಾಲ್ಟಿದು ಒಂದು 5,000 ಬರುತ್ತಾ ಸರ್?
ಮುನ್ಸಿಪಾಲ್ಟಿ ಕೊಡೋದು ಒಂದು ಅರ್ಜಿ. ಹಣ ಅಲ್ಲಿ ಎಷ್ಟು ಬರುತ್ತೆ ಅದು ಮಾಡಿ.
ಅವ್ರದ್ದು ಗರಿಷ್ಠ ಮಾಡ್ಬೋದು.
ಅವ್ರದ್ದು ಗರಿಷ್ಠ ನಿಮ್ದು ಎಷ್ಟು? ಒಂದು 25,000 ಬರಲ್ವಾ?
ಮಾಡಿಬಿಡು ರೆಸಲ್ಯೂಷನ್ ಅಲ್ಲಿ ಬರೀ ಎರಡು ಮಾಡಿಬಿಡು,
ರೆಗ್ಯುಲೇಷನ್ ಅಷ್ಟೇ ಬಿಟ್ಟಿಲ್ಲ, 5,000 ರೂಪಾಯಿ ಇಟ್ಟಿದ್ದಾರೆ.
5,000 ಅದು ಎಷ್ಟು ಬರುತ್ತೋ ನಿಮ್ದು ಗರಿಷ್ಠ ಅಷ್ಟು ಮಾಡಿ.
ಕಮ್ಮಿ ಮಾಡಿಬಿಡು. ಅದೆಷ್ಟು ಬರುತ್ತೆ ಅದು ಸರಿ.
ನೀವೊಬ್ರು ಓಡಾಡ್ಬೇಕಂದ್ರೆ, ಅಂದ್ರೆ ಓಡಾಡ್ಬೇಕಂದ್ರೆ ಅಲ್ಲೇ ಇರ್ಬೇಕು ಅಂತಲ್ಲ, ಸ್ವಲ್ಪ ಅಪ್ಲಿಕೇಶನ್ ಹಾಕೋ ತನಕ.
ಒಂದು ಫೋಟೋ ಹಾಕಿ ಒಂದು ಇದು ಕೊಟ್ರೆ ಸಾಕು. ಅಷ್ಟು ಹಾಕಿದ್ರೆ ಸಾಕು.
ಹಾ,
ಒಂದು ರಿಕ್ವೆಸ್ಟ್ ಅರ್ಜಿ, ಆಧಾರ್ ಕಾರ್ಡ್, ID ಇದಕ್ಕೆ ಹಕ್ಕುಪತ್ರ ವಿತರಣೆ ಮಾಡಿಲ್ಲ. ಇಲ್ಲಿ ಕೇಳ್ರಿ ಬಣ್ಣರಪ್ಪನವ್ರೆ, ಹಕ್ಪತ್ರ ಕೊಡೋದು ಆರ್ಡರ್ಸ್ ಆಗಿದೆ. ಏನ್ ಡಾಕ್ಯುಮೆಂಟ್ಸ್ ಇಲ್ಲ, ಏನಿದೆ ಇದೆ
ಕೊಡ್ಬೋದು ತಗೊಳ್ಳಿ.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ತಗೊಳ, ಕೊಡೋಣ.
ಅಷ್ಟೇ. ಆಮೇಲೆ ಅದಿಲ್ಲ ಇದಿಲ್ಲ ಅಂತ ಹೇಳಂಗಿಲ್ಲ.
ನೀವೇನ್ ಇಲ್ದಲ್ಲೇ ಇದ್ರೆ ಸ್ವಲ್ಪ ನೋಡಿ ಅಟ್ಲ ಮಾಡ್ಬಿಡಿ ಸರ್.
ಹಳೆ ಊರು.
ಹ್ಮ್.
ಎಲ್ಲ ಬಿದ್ಬಿಟ್ಟೈತೆ ಸರ್.
ಇವರು ತಾಲೂಕು ಆಫೀಸ್ನವ್ರನ್ನ ಒಬ್ರು ಕರೀರಿ ಇಲ್ಲಿ.
ಪಾಂಡುರಂಗಪ್ಪರ ಬರ್ರಿ, ಜಾಫರ್ ಅವ್ರು ಬರ್ರಿ, ಅಫೀಷಿಯಲಿ ಬಿಡ್ರಿ ಒಳಗೆ.
ಇಲ್ಲ ಇಲ್ಲ, ನಿಮ್ಗೆ ಏನಾದ್ರು ಒಂದ್ ಬರಂಗ್ ಮಾಡ್ತೀನಿ, ಯೋಚನೆ ಮಾಡ್ಬೇಡ್ರಿ.
ಕಾಲಿಲ್ಲ.
ಇಲ್ಲ ಇಲ್ಲ, ಇದನ್ನೊಂದು ರೆಡಿ ಮಾಡ್ತೀವಿ. ಇಲ್ಲ ಇಲ್ಲ, ಆಗುತ್ತೆ ಆಗುತ್ತೆ, ತಡೀರಿ. ಈಗ ಇದೊಂದು ರೆಡಿ ಮಾಡಿಸ್ರಿ, ಇದೊಂದು ರೆಡಿ ಮಾಡಿಸಿ. ನೀವು ಅಳಬೇಡ್ರಿ, ನೀವು ಸ್ವಲ್ಪ ಸಮಾಧಾನವಾಗಿರ್ರಿ. ನೋಡ್ರಿ, ಇದೀಗ ರೆಡಿ ಮಾಡಿಸಿ, ರೆಡಿ ಮಾಡಿಸಿ. ಅವರು ಅಜ್ಜಿ ಒಬ್ಬರೇ ಇರೋದು, ಆಯ್ತಾ? ಇದಕ್ಕೊಂದು ಮ್ಯಾಕ್ಸಿಮಮ್ ಏನ್ ಬರಕ್ಕಾಗುತ್ತೆ ನೋಡ್ಬಿಟ್ಟು ಅದನ್ನ ವ್ಯವಸ್ಥೆ ಮಾಡಿಸಿ. ನೀವು ಇಮಿಡಿಯೇಟ್ ಆಗಿ ಆಗ್ಬೇಕು. ಈಗ ಆಮೇಲೆ ಓಡಾಡೋರು ಯಾರು ಇಲ್ಲ.
ಹ್ಞೂ ಸರ್.
ಅದರಿಂದ
ಹೌದು ಸರ್, ಹೌದು ಸರ್.
ನೀವೇನು ಯೋಚನೆ ಮಾಡ್ಬೇಡ್ರಿ. ನೀವು ಇಟ್ಕೊಳ್ರಿ ಇದನ್ನ, ನೀವು ಸರಿ ಮಾಡ್ಕೊಳ್ರಿ. ಒಂದ್ ಶೀಟ್ ಗೀಟ್ ಹಾಕಲ್ರಿ. ಇದೊಂದು 10,000 ದುಡ್ಡಿದೆ, ಇದನ್ನ ಇಟ್ಕೊಳ್ರಿ. ಇಟ್ಕೊಂಡು ಒಂದ್ ಸ್ವಲ್ಪ ಶೀಟ್
ನಕ್ಕೋ ಪೊಲೀಸ್ ಪೊಲೀಸ್ ಒಂದು.
ನೀವು ಏನಾರು ಒಂದ್ ಸ್ವಲ್ಪ ಇದನ್ನ ಈಗ ಇಮಿಡಿಯೇಟ್ ಟೆಂಪ್ರವರಿ ಸರಿ ಮಾಡ್ಕೊಳ್ಳಿ. ಸೋಮವಾರ ಮಂಗಳವಾರಕ್ಕೆ ತಾಲೂಕು ಆಫೀಸಿಂದ, ನಮ್ಮ ಸರ್ಕಾರದಿಂದ ನಿಮ್ಗೆ ಒಂದು ದುಡ್ಡು ಬರ್ತದೆ. ನಿಮ್ದು ಅಕೌಂಟ್ ಇದೆಯಾ?
ಹ್ಞೂ ಅಣ್ಣ, ಇದೆ.
ನಿಮ್ಮ ಅಕೌಂಟ್ ದುಡ್ಡು ಹಾಕಿಸ್ತೀವಿ.
ಆಯ್ತು ಸರ್.
दुआ करो एमएलए साहब को।
ಅಯ್ಯೋ.
जब एक ही एक फोन को ही उन्होंने को
ಕೈಕು ಮೈ ಪೈಲ ಕಾಲ್ಕಿ.
राजಣ್ಣ.
ಅಣ್ಣ, ಹಿಂಗೆ ಬರೋಣ.
ಈಗ ನೋಡ್ರಿ, ನೀವು ಸ್ವಲ್ಪ ಫಾಲೋ ಅಪ್ ಮಾಡ್ರಿ. ನಿಮ್ಗೆ ಸೋಮವಾರ ಮಂಗಳವಾರಕ್ಕೆ 1,20,000 ತಾಲೂಕು ಆಫೀಸಿಂದ ಬರ್ತದೆ. ನಮ್ಮ ನಗರಸಭೆಯಿಂದ ಒಂದು 5ರಿಂದ 10 ಸಾವಿರನ ಅದು ಎಷ್ಟು ಮಾಡ್ಬೋದು ಅಂತ ನೋಡ್ತೀವಿ. ಒಟ್ಟು ಮ್ಯಾಕ್ಸಿಮಮ್ ಅಷ್ಟು ಬರಂಗ್ ಮಾಡ್ತೀವಿ. ನೀವು ಮನೆ ಕಟ್ಟಿ.
ಹ್ಞೂ ಬಾ.